ನೋಡಿ, ಭಾರತದಲ್ಲಿ ಗಂಗೆಗೆ ಒಂದು ಇತಿಹಾಸ ಇದೆ, ಗಂಗೆಯ ಶುದ್ಧೀಕರಣದ ಮತ್ತು ಮಲಿನತೆಯ ಒಂದು ಇತಿಹಾಸ ಇದೆ. ಈಗ ನೀವು ಗಂಗೋತ್ರಿಯಲ್ಲಿ ಗಂಗೆ ಹುಟ್ಟುತ್ತಾಳೆ, ಗ್ಲೇಸಿಯರ್ನಲ್ಲಿ. ಭಗೀರಥ ಪ್ರಯತ್ನ ಅಂತಕ್ಕಂಥದ್ದು ರೂಪಕದ ದೃಷ್ಟಿಯಿಂದ ಹೇಳೋದು ಯಾಕೆ? ಗಂಗೆ ಗಂಗೋತ್ರಿಯಿಂದ ಹರಿದ್ವಾರಕ್ಕೆ ಏನು ಪ್ಲೇನ್ಸಲ್ಲಿ ಟಚ್ ಆಗ್ತಾರೆ, ಹೆಚ್ಚು ಕಡಿಮೆ 10,000 ಫೀಟ್ನಿಂದ ಕೆಳಗಡೆ ಬರ್ತಾಳೆ ಗಂಗೆ. ಅದೀಗ ನಾವು ಶಿವನ ಜಡೆಯಿಂದ ಬಂದ್ಲು ಅಂತೆಲ್ಲ ಏನೊಂದು ರೂಪಕವಾಗಿ ಹೇಳ್ತೀವಿ. ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಟ್ರಿಬ್ಯೂಟ್ರೀಸ್ ಇವೆ. ಭಾಗೀರಥಿ, ಅಲಕ್ನಂದ, ದೇವಪ್ರಯಾಗದಿಂದ ಹಿಡಿದು ರುದ್ರಪ್ರಯಾಗ್, ಜೋಶಿಮಠ್, ಋಷಿಕೇಶ್, ಹರಿದ್ವಾರದವರೆಗೆ ಬರ್ತಾರೆ. ಭಗೀರಥ ಪ್ರಯತ್ನದ ಅರ್ಥ ಏನಿತ್ತು ಅಂತಂದರೆ, ನೀವು ಯಾವುದೇ ಒಂದು ನೀರು, ಅಗಾಧ ಪ್ರಮಾಣದ ನೀರು 10,000 ಫೀಟ್ ಕೆಳಗಡೆ ಬರುತ್ತೆ ಅಂದರೆ ಭೂಮಿಯಲ್ಲಿ ಸರ್ವನಾಶ ಆಗುತ್ತೆ. ಆ ಕಾರಣದಿಂದ ಭಗೀರಥ ಅಂದರೆ ಶ್ರೀರಾಮನ ಇಕ್ಷ್ವಾಕು ವಂಶ ಏನಿದೆ, ಸಗರನ ಉತ್ತರಾಧಿಕಾರಿ, ರಾಮನ ಪೂರ್ವಜ ಅಂತ ಭಗೀರಥನನ್ನು ನೋಡಲಾಗತ್ತೆ. ಭಗೀರಥ ಬಂಡ್ಗಳನ್ನು ನಿರ್ಮಿಸಿ ಆಗಿನ ಕಾಲದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಗಂಗೆಯನ್ನು ಭೂಮಿಗೆ ತಂದ, ಪ್ಲೇನ್ಸಿಗೆ ತಂದ ಅಂತಕ್ಕಂಥದ್ದು ಅದನ್ನು ರೂಪಕವಾಗಿ ನಾವು ನೋಡ್ತೀವಿ. ಆಗಿನಿಂದಲೂ ಕೂಡ ಈಗ ನಾವು ಸ್ವತಂತ್ರ ಬಂದ ನಂತರ ಹರಿದ್ವಾರದಲ್ಲೇ ಡ್ಯಾಮ್ಗಳನ್ನು ಕಟ್ಟಿದ್ವಿ, ತೆಹರಿ ಅಣೆಕಟ್ಟನ್ನು ಕಟ್ಟಿದ್ವಿ. ಉತ್ತರಾಖಂಡದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೋಸ್ಕರ ಅನೇಕ ಡ್ಯಾಮ್ಗಳನ್ನು ಗಂಗೆಯ ಮೇಲೆ ಕಟ್ಟಲಾಗಿದೆ. ಗಂಗೆಯ ಮಲಿನತೆ ಶುರುವಾಗೋದು ಅಲ್ಲಿಂದ. ಅದಾದಮೇಲೆ ಗಂಗೆ ಕಾನ್ಪುರ್ಗೆ ಹರಿದು ಬರ್ತಾಳೆ. ನಾವು ಕಾನ್ಪುರ್ ವೀನು ಚರ್ಮೋದ್ಯೋಗಕ್ಕೆ ಬಹಳ ದೊಡ್ಡ ಕಾರ್ಖಾನೆ ಇರ್ತಕ್ಕಂಥ ಒಂದು ನಗರ. ಆ ಇಡೀ ತ್ಯಾಜ್ಯ ಗಂಗೆಗೆ ಬಂದು ಬೀಳುತ್ತೆ. ಅದಾದಮೇಲೆ ಪ್ರಯಾಗ್ ಇರ್ಬೋದು, ವಾರಣಾಸಿ ಇರ್ಬೋದು, ಪಟ್ನಾಗೆ ಹೋಗುತ್ತೆ, ಜಾರ್ಖಂಡ್ಗೆ ಹೋಗುತ್ತೆ. ಅಲ್ಲಿಂದ ನಿಮಗೆ ಗಂಗಾಸಾಗರ ಪಶ್ಚಿಮ ಬಂಗಾಳದಲ್ಲಿ ಸೇರುವವರೆಗೂ ಕೂಡ ಸುಮಾರು ಭಾರತದ 40% ಜನ ಡಿಪೆಂಡ್ ಆಗಿರೋದು ಈ ಗಂಗೆಯ ಮೇಲೆ. ಯಾಕೆ ನನಗನ್ಸುತ್ತೆ ನೋಡಿ, ಗಂಗೆಯ ಶುದ್ಧೀಕರಣ ಕೇವಲ ಇಲ್ಲ. ಇದು ಹೆಂಗೆ ಅಂತಂದರೆ, ಈಗ ನಾವು ವಾಯು ಮಾಲಿನ್ಯ ನಾನು ಅನೇಕ ಬಾರಿ ನೋಡಿದ್ದೀನಿ. ದಿಲ್ಲಿಯಲ್ಲಿ ನಾನು ಇಷ್ಟು ವರ್ಷಗಳ ಕಾಲ ಇದ್ದೆ. ದಿಲ್ಲಿ ಇಡೀ ವರ್ಷ ಮಾಲಿನ್ಯತೆ ಇರುತ್ತೆ. ದೀಪಾವಳಿಯ ಪಟಾಕಿ ಹೊಡೆದದಕ್ಕೆ ಮಾಲಿನ್ಯ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳಿದ ಹಾಗೆ mahakumbh ನಡೆಸಿದ ಕಾರಣದಿಂದ ಗಂಗೆ ಮಲಿನವಾದ್ಲು ಅಂತಕ್ಕಂಥದ್ದು ತುಂಬ ಸಂಕುಚಿತ ದೃಷ್ಟಿಯಿಂದ ಬೈಫರ್ಕೇಟ್ ಮಾಡಿ ನೋಡ್ತಕ್ಕಂಥ ಒಂದು ಪ್ರಯತ್ನ ಅಷ್ಟೇ. ಗಂಗೆಯ ಶುದ್ಧೀಕರಣ ಕೇವಲ ಸರ್ಕಾರಗಳಿಂದ ಸಾಧ್ಯ ಆಗಲ್ಲ. ಸುಮಾರು 2700 ಕಿಲೋಮೀಟರ್ನಷ್ಟು ಗಂಗೆ ಹರಿತಾಳೆ. ಬರೀ ನಿಮಗೆ ಗಂಗೋತ್ರಿಯಿಂದ ಹರಿದ್ವಾರ್ಗೆ I think around 280-290 kilometres. ಅಲ್ಲಿಂದ ನಿಮಗೆ ಹರಿದ್ವಾರದಿಂದ ಗಂಗಾಸಾಗರ ಸೇರುವವರೆಗೆ ಅದು ಎಷ್ಟು ಸಿವೇಜ್ಗಳಿವೆ. ನೀವು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.